ಪ್ರಪಂಚ ಮನುಷ್ಯ ಹೇಗೆ ಇದ್ರೂ ಕಮೆಂಟ್ ಮಾಡ್ತಾನೆ ಇರುತ್ತೆ. ಅಂದ್ಹಾಗೆ ಆ ಮನುಷ್ಯ ಕೂಡ ಪ್ರಪಂಚಕ್ಕೆ ಕಮೆಂಟ್ ಮಾಡ್ತಾನೆ ಇರ್ತಾನೆ. ಅಂದ್ಮೇಲೆ ತಲೆ ಯಾಕೆ ಕೆಡಿಸ್ಕೋಬೇಕು? ಇವತ್ತು ನಾನು ಹೇಳ್ತಾ ಇರುವಂತಹ ಒಂದು ಕಥೆ ಎಷ್ಟೋ ಜನರ ಜೀವನದಲ್ಲಿ ನಡೆದದ್ದೇ ಆಗಿರಬಹುದು. ಅಂಡ್ ಅಂತಹ ಕತೆಗಳೇ ಮನುಷ್ಯನಿಗೆ ಹೀಗೆ ಬದುಕಬಹುದು ಅನ್ನೋದನ್ನ ತೋರಿಸ್ಕೊಡತ್ತೆ. ಕ್ಯಾನ್ಸರ್ ಪೀಡಿತ ಗಂಡನನ್ನ ನೋಡ್ಕೊಳ್ಳೋದಕ್ಕೆ ಪ್ರತಿದಿನ ಮನೆಯಿಂದ ಊಟ ತಗೊಂಡು ಹೋಗುವಂತಹ ಹೆಂಡತಿ. ಟ್ರೀಟ್ಮೆಂಟ್ ಆಗ್ತಾ ಇರುತ್ತೆ, ಬಹಳ ದುಃಖದಲ್ಲಿರುವಂತಹ ಒಂದು ಸಂದರ್ಭ ಅದು. ಬಂಧು ಬಳಗ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಸಮಾಧಾನ ಹೇಳ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಅವನಿಗೆ ಒಂದು ಲಾಂಗೆಸ್ಟ್ ಪೀರಿಯಡ್ ಅಂತಂದ್ರೆ ಒಂದು ತಿಂಗಳು, ಒಂದು ತಿಂಗಳಿಗಿಂತ ಜಾಸ್ತಿ ಹಾಸ್ಪಿಟಲಲ್ಲಿ ಇರಬೇಕಾದಂತಹ ಒಂದು ಪರಿಸ್ಥಿತಿ ಅದು. ಹಾಗಿರುವಾಗ ಆ ಹೆಂಡತಿ ಪ್ರತಿದಿನ ಆಸ್ಪತ್ರೆಗೆ ಹೋಗುವಾಗ ತುಂಬಾ ನೀಟಾಗಿ ಡ್ರೆಸ್ ಮಾಡಿಕೊಂಡು ಮೇಕಪ್ ಮಾಡಿಕೊಂಡು ತನ್ನ ಗಂಡನಿಗೆ ಊಟ ತಗೊಂಡು ಹೋಗ್ತಾ ಇದ್ಲು. ಆಗ ಸುತ್ತಮುತ್ತ ಇರುವಂತಹ ಸಂಬಂಧಿಕರ ಕಮೆಂಟ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ನೋಡ್ ನೋಡು, ಗಂಡ ಆಸ್ಪತ್ರೆಯಲ್ಲಿರುವಾಗ ಇದೆಲ್ಲ ಬೇಕಾಗಿತ್ತ ಇವಳಿಗೆ, ಇಷ್ಟೆಲ್ಲ ಮೇಕಪ್ ಮಾಡ್ಕೊಂಡು ಹೋಗೋ ಅಗತ್ಯ ಏನಿತ್ತು ಅಂತ. ಈ ಕಮೆಂಟ್ ಅನ್ನೋದು ಆಕೆ ಕಿವಿಗೆ ಬಿದ್ರೂನು ಏನು ಕೇಳಿಸದೇ ಇರೋ ಹಾಗೆ ಆಕೆ ಮಾತ್ರ ಪ್ರತಿದಿನ ಶ್ರದ್ಧೆಯಿಂದ ಅಲಂಕಾರ ಮಾಡ್ಕೊಂಡೇ ಆಸ್ಪತ್ರೆಗೆ ಹೋಗ್ತಾ ಇದ್ಲು. ಇದನ್ನ ತುಂಬಾ ಸಮಯದಿಂದ ಗಮನಿಸ್ತಾ ಇದ್ದಂತಹ ಆಕೆಯ ಸ್ನೇಹಿತೆ ಇದ್ರ ಬಗ್ಗೆ ಮಾತಾಡಿದಾಗ ಅವಳು ಹೇಳ್ತಾಳೆ, ಇದ್ರ ಬಗ್ಗೆ ನನ್ನ ಗಮನಕ್ಕೂ ಬಂದಿದೆ, ಆದ್ರೆ ಏನ್ ಮಾಡೋದು ಹೇಳು, ಅವ್ರ ಪಾಡಿಗೆ ಅವರು ಕಮೆಂಟ್ ಮಾಡ್ತಾ ಇರ್ತಾರೆ, ಅವ್ರ ಪ್ರಕಾರ ನನಗೇನು ಬೇಜಾರಿಲ್ಲ, ನಾನು ಖುಷಿಯಾಗಿದ್ದೀನಿ ಅನ್ನೋ ತರಹ. ಪ್ರಾಕ್ಟಿಕಲಿ ಇದು ಹೇಗೆ ಪಾಸಿಬಲ್, ಅದನ್ನ ನೀನೇ ಹೇಳ್ಬೇಕು ನನಗೆ. ಯಾಕಂದ್ರೆ ಇಡೀ ಜೀವಮಾನ ಪರ್ಯಂತ ಒಟ್ಟಿಗೆ ಇರಬೇಕಾದಂತಹ ವ್ಯಕ್ತಿ ಆಸ್ಪತ್ರೆಯಲ್ಲಿದ್ದಾನೆ. ಎಂತಹ ಕೆಟ್ಟ ಹೆಂಡತಿಗಾದ್ರೂ ಇಂತಹ ಮನಸ್ಥಿತಿ ಇರುತ್ತಾ ಹೇಳು? ನಿಂಗೊತ್ತಾ, ನಾನು ಈ ರೀತಿ ಅಲಂಕಾರ ಮಾಡಿಕೊಂಡು ತುಂಬಾ ನೀಟಾಗಿ ಆಸ್ಪತ್ರೆಗೆ ಹೋಗೋದ್ರ ಹಿಂದೆ ಇರುವ ಕಾರಣ ಏನು ಅಂತ ಹೇಳಿದ್ರೆ, ನನ್ನ ಗಂಡ ಅದಾಗ್ಲೇ ಕುಗ್ಗ್ ಹೋಗಿದ್ದಾನೆ, ಅವನನ್ನ ಸ್ವಲ್ಪವಾದ್ರೂ ಗಟ್ಟಿಗೊಳಿಸ್ಬೇಕು, ಅವನಿಗೆ ಬದುಕುವ ಒಂದು ಹುಮ್ಮಸ್ಸು ಉತ್ಸಾಹ ಬರಬೇಕು, ಬದುಕಿನ ಬಗ್ಗೆ ಪ್ರೀತಿ ಮೂಡಬೇಕು ಅಂತ ನಾನು ನನ್ನ ಒಳಗಡೆ ಜೀವನ ಪ್ರೀತಿಯನ್ನ ತುಂಬಿಕೊಳ್ತಾ ಇದ್ದೆ. ನನ್ನ ಆ ನೀಟ್ನೆಸ್, ನನ್ನ ಆ ಜೀವಂತಿಕೆ, ನನ್ನ ನಗು, ಅದನ್ನೆಲ್ಲ ನೋಡುವಾಗ ಅವನಿಗೆಲ್ಲೋ ಒಂದ್ ಕಡೆ ಬದುಕಿನ ಬಗ್ಗೆ ಪ್ರೀತಿ ಮೂಡ್ಲಿ, ಒಂದು ಧೈರ್ಯ ಬರ್ಲಿ. ನಾನು ಕೂಡ ಪ್ರತಿದಿನ ಅಳ್ತಾ ಇದ್ರೆ, ಬೇಜಾರಲ್ಲಿದ್ರೆ ಆ ಮುಖ ಅನ್ನೋದು ಅವನಿಗೆ ನೋಡ್ದಾಗ್ಲೆಲ್ಲ ಬದುಕುವಂತಹ ಉತ್ಸಾಹನೇ ಬತ್ತಿ ಹೋಗಿಸುವಂತಹ ಒಂದು ಸಾಧ್ಯತೆ ಇರುತ್ತೆ ಅಲ್ವಾ? ನನ್ನ ಹೆಂಡತಿ ಇಷ್ಟೊಂದು ಬೇಜಾರು ಮಾಡ್ಕೋತಾ ಇದ್ದಾಳೆ, ನಾನು ಈ ರೀತಿ ಆಗ್ಬಿಟ್ಟೆ, ಮುಂದೆ ಮಕ್ಕಳ ಪರಿಸ್ಥಿತಿ ಏನು, ಅವಳ ಭವಿಷ್ಯ ಹೇಗೆ, ನಾನು ಗುಣ ಆಗ್ತೀನೋ ಇಲ್ವೋ, ನಾನು ಮನೆಗೆ ಹೋಗ್ತೀನೋ ಹೇಗೋ ಅಂತ ಎಲ್ಲೋ ಒಂದು ಕಡೆ ಕುಟುಂಬದಲ್ಲಿ ಒಬ್ರು ಧೈರ್ಯ ತಗೊಳ್ಳೋರು ಬೇಕಾಗ್ತಾರೆ. ನೋವಿರ್ಲಿ ದುಃಖ ಇರ್ಲಿ, ಮುಖವಾಡ ಹಾಕೊಂಡು ಬದುಕೋದಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ.
ಅದೇ ರೀತಿ ಇಡೀ ದಿನ ನೋವನ್ನ ಇಟ್ಕೊಂಡು ಹೊರಗಡೆ ಕೂಡ ಅದನ್ನ ಅಳ್ತಾನೆ ತೋರಿಸ್ಬೇಕು ಅಂತಂದ್ರೂ ಆಗೋದಿಲ್ಲ. ಪ್ರಪಂಚ ಏನ್ ಎಕ್ಸ್ಪೆಕ್ಟ್ ಮಾಡುತ್ತೆ ಅಂತ ಹೇಳಿದ್ರೆ, ಮನುಷ್ಯ ಯಾವಾಗ್ಲೂ ಅಳ್ತಾ ಇರಬೇಕು ಅನ್ನೋದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡುತ್ತೆ. ಅದೇ ಬಾಯಲ್ಲಿ ಪ್ರಪಂಚ ಹೇಳುತ್ತೆ, ಯಾವಾಗ ನೋಡಿದ್ರು ಇದೇ ಗೋಳಾಯ್ತು, ದಿನ ಸಾಯೋರ್ಗೆ ಅಳೋರ್ ಯಾರು ಅಂತ ಅಲ್ವಾ? ಹಾಗೆ ಮನುಷ್ಯ ಅತ್ಯಂತ ನೋವನ್ನ ಅನುಭವಿಸ್ತಾ ಇರುವಂತಹ ಸಮಯದಲ್ಲೇ ಜಾಸ್ತಿ ನೋವನ್ನ ತನ್ನ ಕಮೆಂಟ್ಗಳ ಮೂಲಕ, ಚುಚ್ಚು ಮಾತುಗಳ ಮೂಲಕ ಸಮಾಜ ಕೊಡೋದು ಅತ್ಯಂತ ಸಹಜವಾಗಿರೋದು. ಅದು ಹೆಚ್ಚಿನವರ ಅನುಭವಕ್ಕೆ ಬಂದಿರುತ್ತೆ. ಅಂಡ್ ಹೆಚ್ಚಿನವರು ಗಟ್ಟಿಯಾಗೋದು ಕೂಡ ಇಂತಹ ಸಂದರ್ಭಗಳಲ್ಲೇ. ನಾವು ಯಾವ ವ್ಯಕ್ತಿಯನ್ನ ನೋಡಿಯೂ ಕೂಡ ಇವನು ಹೀಗೆಯೇ ಅಂತ ಜಡ್ಜ್ಮೆಂಟ್ ಮಾಡೋದು ತಪ್ಪಾಗುತ್ತೆ. ಅವನ ಮುಖದ ಹಿಂದೆ ಸಾವಿರ ನೋವಿರ್ಬೋದು ಅಲ್ವಾ? ನೋವಲ್ಲಿರೋರ್ನ ಇನ್ನಷ್ಟು ನೋಯಿಸಿ ಚುಚ್ಚು ಮಾತಿನಿಂದ ಅವರನ್ನ ಬದುಕೋದಕ್ಕೆ ಬಿಡದಂತಹ ಸಿಚುವೇಶನ್ಗೆ ತರೋದಕ್ಕಿಂತ ಸಾಧ್ಯ ಆದರೆ ಒಂದಿಷ್ಟು ಧೈರ್ಯ ತುಂಬೋ ಮಾತುಗಳು, ಇಲ್ಲ ಅಂತಂದ್ರೆ ಅದು ಬೇಡ, ಸೈಲೆಂಟ್ ಆಗಿರೋದೇ ಒಳ್ಳೇದು. ಆದ್ರೂ ಮನುಷ್ಯ ಅಂದಮೇಲೆ ಕಷ್ಟಕ್ಕೆ ಮನುಷ್ಯ ಆಗದೆ ಇನ್ನು ಬೇರೆ ಏನಾದ್ರೂ ಆಗೋದಕ್ಕೆ ಸಾಧ್ಯನಾ ಅಲ್ವಾ? ಅದನ್ನೇ ಮಾನವೀಯತೆ ಅಂತ ಹೇಳ್ತಾರೆ.